ರಾಜ್ಯದಲ್ಲಿ ಮುಸ್ಲಿಂ ಗೂಂಡಾಗಿರಿ ಹೆಚ್ಚಾಗ್ತಾ ಇದೆಯೇ ಹೊರತು ಕಾನೂನು ಬಿಗಿ ಆಗ್ತಾ ಇಲ್ಲ ಎಂದು ಮಾಜಿ ಡಿಸಿಎಂ ಈಶ್ವರಪ್ಪ ಕಳವಳವನ್ನ ವ್ಯಕ್ತಪಡಿಸಿದ್ದಾರೆ.
ಗೊತ್ತಿಲ್ಲ.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಡಿಜೆಹಳ್ಳಿ ಕೆಜೆಹಳ್ಳಿ ಘಟನೆ ನಂತರವೂ ಸರ್ಕಾರ ಆಗ್ಲಿ ಸಮುದಾಯ ಆಗ್ಲಿ ಬುದ್ಧಿ ಕಲಿಯಬೇಕಿತ್ತು. ಆದ್ರೆ ಇಂತಹ ಘಟನೆಗಳು ಮುಂದುವರಿತಾ ಇದೆ. ಇದಕ್ಕೆ ರಾಜ್ಯ ಸರ್ಕಾರ ಬೆಂಬಲಿಸ್ತಾ ಇರುವ ಅನುಮಾನ ಇದೆ. ಇನ್ನು ಮಂಡ್ಯ, ಮದ್ದೂರು, ಹುಬ್ಬಳ್ಳಿ ಹಾಗೆ ಸಾಗರದಲ್ಲಿ ನಡೆದ ಗಣಪತಿ ವಿಸರ್ಜನಾ ಮೆರವಣಿಗೆಯ ಘಟನೆ ಇದಕ್ಕೆ ಸಾಕ್ಷಿಯಾಗಿದೆ ಎಂದರು. ಮುಸ್ಲಿಮರ ಮನಸ್ಥಿತಿ ಬದಲಾಗಬೇಕಾಗಿದೆ. ಇದಕ್ಕೆ ಹಿಂದೂ ಸಮಾಜ ಜಾಗೃತಿ ಆಗಬೇಕಾಗಿದೆ. ರಾಜ್ಯ ಸರ್ಕಾರ ನಮ್ಮದೇ ಎಂಬ ಮನೋಸ್ಥಿತಿಯಲ್ಲಿ ಕೆಲ ಮುಸ್ಲಿಮರು ಇದ್ದಂತೆ ಕಾಣ್ತಾ ಇದೆ. ಹಾಗಾಗಿ ಈ ಸಮುದಾಯ ಕುಣಿತಾ ಇದೆ. ಹಿಂದೂ ಸಮಾಜ ಜಾಗೃತಿ ಆಗ್ಬೇಕು. ಧರ್ಮಸ್ಥಳ ಪ್ರಕರಣದಲ್ಲಿ ಎಚ್ಚೆತ್ತುಕೊಂಡ ಸಮಾಜ ಎಲ್ಲಿಯೂ ಸಹ ಒಗ್ಗಟ್ಟಿನಿಂದ ಎಚ್ಚೆತ್ತುಕೊಳ್ಳಬೇಕಿದೆ ಎಂದರು. ಇನ್ನು ಎಲ್ಲ ಮುಸ್ಲಿಮರು ಇಂತಹ ಮನಸ್ಥಿತಿಯಲ್ಲಿ ಇಲ್ಲ. ಇನ್ನು ಇಂತಹ ಮನಸ್ಥಿತಿ ಇಟ್ಟುಕೊಂಡವರನ್ನ ಸಮಾಜ ಜಾಗೃತಿಯಿಂದ ನಡೆಸಿಕೊಳ್ಬೇಕು. ಮುಸ್ಲಿಂ ಗೂಂಡಾಗಳಿಗೆ ಕಾಂಗ್ರೆಸ್ ಸಪೋರ್ಟ್ ಮಾಡ್ತಾ ಇದ್ದಾರೆ. ಈಗಿನ ಕಾಂಗ್ರೆಸ್ ಸರ್ಕಾರ ಮುಂದೆಯೂ ಅಧಿಕಾರದಲ್ಲಿ ಮುಂದುವರೆಯಲಿದೆ ಎನ್ನುವ ಹಾಗೆ ಪೊಲೀಸರು ವರ್ತಿಸ್ತಾ ಇದ್ದಾರೆ. ಇದನ್ನ ಅರಿಯದಿದ್ರೆ ಪರಿಣಾಮವನ್ನ ಪೊಲೀಸ್ ಇಲಾಖೆ ಎದುರಿಸಲಿದೆ ಎಂದು ಹೇಳಿದ್ರು.
ರಾಜ್ಯ ಸರ್ಕಾರಕ್ಕೆ ಬುದ್ಧಿ ಬಂದಿಲ್ಲ ಅಂತ ನಾನು ಹೇಳಕ್ ಇಷ್ಟಪಡಲ್ಲ. ಅದೇ ಮನಸ್ಥಿತಿಯ ಮುಸಲ್ಮಾನರಿಗೆ ಆ ಮನಸ್ಥಿತಿನ ಅದೇ ರೀತಿ ಮುಂದುವರಿಬೇಕು, ನಿಮ್ಮ ಜೊತೆ ನಾವಿದ್ದೀವಿ ಅನ್ನಂತ ಒಂದು ಭಾವನೆ ಬರೋ ರೀತಿಯಲ್ಲಿ ರಾಜ್ಯ ಸರ್ಕಾರ ನಡ್ಕೋತಾ ಇದೆ. ಮಂಡ್ಯ ಮದ್ದೂರು ಗಣಪತಿ ಮೆರವಣಿಗೆ ಹೋಗ್ತಾ ಇರೋಂಥ ಸಂದರ್ಭದಲ್ಲಿ ಗಲಾಟೆ ಮಾಡಿದಂಥ ವ್ಯಕ್ತಿಗಳನ್ನ ಅರೆಸ್ಟ್ ಮಾಡಿ ಒದ್ದು ಒಳಹಾಕೋದ್ ಬಿಟ್ಟು ಹಿಂದೂ ಸಮಾಜದ ವ್ಯಕ್ತಿಗಳನ್ನ ಅರೆಸ್ಟ್ ಮಾಡ್ತಾರೆ. ಒನ್ ಫಾರ್ಟಿ ಫೋರ್ ಸೆಕ್ಷನ್ ಅಲ್ಲಿ ಹಾಕ್ತಾ ಇದ್ದಾರೆ. ಒನ್ ಫಾರ್ಟಿ ಫೋರ್ ಸೆಕ್ಷನ್ ಅಲ್ಲಿ ಹಿಂದೂಗಳನ್ನೇ ಜಾಸ್ತಿ ಅರೆಸ್ಟ್ ಮಾಡ್ತಾ ಇದ್ದಾರೆ. ಏನ್ ನಡೀತಾ ಇದೆ ನಮ್ಮ ರಾಜ್ಯದಲ್ಲಿ ಗೊತ್ತಾ ಗೊತ್ತಾಗ್ತಾ ಇಲ್ಲ. ಹುಬ್ಬಳ್ಳಿನಲ್ಲಿ ಅದೇ ರೀತಿ ಆಯಿತು. ನಾಲ್ಕು ಜನ ಸೇರ್ಕೊಂಡು ಒಬ್ಬ ಮುಸ್ಲಿಂ ಹಿಂದೂ ಹುಡುಗನಿಗೆ ಚಾಕು ಹಾಕ್ತಾರೆ. ನೆನ್ನೆ ಸಾಗರತೆ ನೋಡಿದ್ದೀರಿ ನೀವು. ಮೆರವಣಿಗೆ ಹಿಂದೂ ಗಣಪತಿ ಮೆರವಣಿಗೆ ಹೋಗ್ತಿರ್ಬೇಕಾದ್ರೆ ಇಬ್ಬರು ಮುಸಲ್ಮಾನ್ ಹುಡುಗರು ಅದನ್ನು ಉಗುಳಿದ್ರೆ ಅವ್ರ ತಾಯಿ ಕ್ಷಮೆ ಕೇಳಿದ್ರಂತೆ, ಬಿಟ್ಬಿಡಿ ಅಂತ ಅಂತ ಅಂದ್ಕೊಂಡು ಪಾಪ ಪೊಲೀಸ್ ಅಧಿಕಾರಿಗಳೆಲ್ಲ ಅವ್ರು ಸಹಕಾರ ಕೊಡ್ತಾ ಇದ್ದಾರೆ. ಸುಮ್ಮನೆ ವಾಪಸ್ ನೋಡಿ, ಮುಸಲ್ಮಾನರ ಮೆರವಣಿಗೆ ಆಗ್ತಿರ್ಬೇಕಾರೆ ಉಗಿಯೋದಲ್ಲ, ಸುಮ್ಮನೆ ಅಡ್ಡ ಹೋಗಿ ಹಿಂದೂಗಳು ವಿರೋಧ ಮಾಡಿದ್ದಿದ್ರೆ ಬದುಕ್ತಾ ಇದ್ರು ಅವರು. ಕಗ್ಗೊಲೆಗಳು ಆಗೋಗ್ತಿದ್ರು, ಮುಸಲ್ಮಾನರು ಹಿಂದೂಗಳ ಮೇಲೆ ಹೊಡೆದಾಕ್ತಿದ್ರು. ಅದಕ್ಕೋಸ್ಕರ ಮುಸಲ್ಮಾನರ ಮನಸ್ಥಿತಿಯನ್ನ ಬದಲಾವಣೆ ಮಾಡೋ ದಿಕ್ಕಿನಲ್ಲಿ ಹಿಂದೂ ಸಮಾಜ ಜಾಗೃತಿ ಆಗ್ಲೇಬೇಕಾಗಿದೆ. ಹಿಂದೂ ಸಮಾಜ ಜಾಗೃತಿ ಆಗ್ಲಿಲ್ಲ ಅಂತಂದ್ರೆ ಈ ಒಂದು ಏನು ಕೆಟ್ಟ ಮನಸ್ಥಿತಿಯ ಮುಸಲ್ಮಾನರು ಯಾರಿದ್ದಾರೆ, ನಾನೆಲ್ಲ ಮುಸಲ್ಮಾನರಿಗೂ ಹೇಳಲ್ಲ, ಮುಂಚೆ ಅಂತ ನಾನು ಹೇಳ್ತಾ ಬಂದಿದ್ದೀನಿ. ಸಂಕುಚಿತ ಭಾವನೆ ಮುಸಲ್ಮಾನರಿಗೆ ಅವ್ರಿಗೆ ಅನ್ಸಿದೆ, ರಾಜ್ಯದ ಕಾಂಗ್ರೆಸ್ ಸರ್ಕಾರ ನಮ್ಮದೇ ಸರ್ಕಾರ, ನಾವೇನು ಆಟ ಆಡಿದ್ರು ಕೂಡ ನಮಗೆ ತೊಂದರೆ ಕೊಡಲ್ಲ, ಹಾಗಾಗಿ ನಾವು ಆಟ ಆಡೋಣ, ಆಟ ಆಡ್ತಾನೇ ಇದ್ದಾರೆ ಅವರು.